ಖರ್ಗೆ ಅವರ ಹುಟ್ಟಿದಹಬ್ಬದ ಪ್ರಯುಕ್ತ ಇಲ್ಲಿ ಕೆ ಆರ್ ಆಸ್ಪತ್ರೆ ಹತ್ರ ಅನ್ನದಾಸೋಹ ಮಾಡ್ತಾ ಇದ್ದಾರೆ.
ಸರ್, ನಾವು ಅಖಿಲ ಕರ್ನಾಟಕ ಮಲ್ಲಿಕಾರ್ಜುನ ಖರ್ಗೆ ಸಂಘ ಹಾಗೂ ಮತ್ತೆ ನಮ್ಮ ಸಿ ನರೇಂದ್ರನವರ ಅಭಿಮಾನ ಬಳಗದಿಂದ ಸರ್ ನಾವು ಇವತ್ತು ನಿರಾಶ್ರಿತರಿಗೆ ಸರ್ ಇವತ್ತು ನಾವು ಉಪಹಾರನ ವ್ಯವಸ್ಥೆ ಮಾಡಿದ್ವಿ ಸರ್. ಖರ್ಗೆ ಸಾಹೇಬರು ಸರ್ ನಮ್ಮ ಎ I C C ಅಧ್ಯಕ್ಷರು ಹಾಗೂ ರಾಜ್ಯ ನಮ್ಮ ರಾಜ್ಯಸಭಾ ವಿರೋಧ ಪಕ್ಷ ನಾಯಕರು. ಇವತ್ತು ಅವರ ಜನ್ಮದಿನಾಚರಣೆ ನಾವು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ಸರ್ ನಾವೇನ್ ಮಾಡಿ ನಿರಾಶ್ರಿತರಿಗೆ ಅನ್ನದಾನದ ಮುಖಾಂತರ ಸರ್ ನಾವು ಆಚರಣೆ ಮಾಡ್ತಾ ಇದೀವಿ ಸರ್. ಆ ಮುಖಾಂತರ ನಾವು ಇದು ಎಂಬತ್ತೈದನೇ ವರ್ಷದ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದೀವಿ ಸರ್ ನಾವು.
ಅಂದ್ರೆ ನರೇಂದ್ರ ಅವರ ಒಂದು ಆ, ನೇತೃತ್ವದಲ್ಲಿ ಮಾಡ್ತಾರೆ
ಹೌದು ಸರ್, ನಮ್ಮ ರಾಜ್ಯಾಧ್ಯಕ್ಷರಾದ ಅಖಿಲ ಕರ್ನಾಟಕ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಾಧ್ಯಕ್ಷರಾದಂಥ ನರೇಂದ್ರನ ಅವರ ನೇತೃತ್ವದಲ್ಲಿ ಸರ್ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್ ನಾವು ಇದನ್ನ.
ಸರ್, ಇತ್ತೀಚಿನ ದಿನದ ನಡುವೆ ಈ ಖರ್ಗೆ ಅವರ ವಿರುದ್ಧ ಪ್ರತಾಪ್ ಸಿಂಹ ಮತ್ತೆ ಛಲವಾದಿ ನಾರಾಯಣ ಸರ್ ಅವರು ಟೀಕೆ ಮಾಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ಕೊಂಡು. ಇದ್ರ ಬಗ್ಗೆ ಮಾತಾಡೋದು.
ಸರ್, ಈಗ ಆಲ್ರೆಡಿ ನಾವು ಕೆಲವೊಂದು ಮೀಡಿಯಾದಲ್ಲಿ ಹೇಳಿದ್ದೀನಿ ಸರ್. ಆಲ್ರೆಡಿ ಏನಾಗಿದೆ ಅಂದ್ರೆ ಪ್ರತಾಪ್ ಸಿಂಹ ಮಾನಿಕ ಮಾನಸಿಕ ಅಸ್ವಸ್ಥ ಆಗ್ಬಿಟ್ಟಿದ್ದಾರೆ ಸರ್. ಅದಕ್ಕೆ ಏನ್ ಮಾಡ್ತೀವಿ ಸರ್, ನಾಳೆಯಿಂದ ನಾವು ಸರ್ ನೂರ ಒಂದು ಗಣಪತಿ ದೇವಸ್ಥಾನ ಮುಂದೆಯಿಂದ ಸರ್ ನಾವು ದೇಣಿಗೆ ಎತ್ತೋದಕ್ಕೆ ಶುರು ಮಾಡಿ ಸರ್.
ಏನಕ್ಕೆ ದೇಣಿಗೆ?
ಸರ್, ಅವ್ರಿಗೆ ಏನಕ್ಕೆ ಅಂದ್ರೆ ಸರ್, ಈಗ ನೋಡಿ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಆಗಿರ್ಬೋದು, ಇಲ್ಲ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಮಾತಾಡಿರ್ಬೋದು. ಏನ್ ಗೊತ್ತಾ ಸರ್, ಒಂದು ಹೂವಾಕುವೆ ಏನಂತಂದ್ರೆ ಸರ್, ಈಗ ನಿಮ್ಗೆ ಗೊತ್ತಿದೆ, ಈಗ ಕ- ಸಂತೋಷ್ ಲಾಡ್ ಅವರಾಗಿರ್ಬೋದು, ಎಂತ ಅದ್ಭುತವಾದಂತ ಸಚಿವರು ಸರ್ ಅವರು. ಆಲ್ಮೋಸ್ಟ್ ಎಲ್ಲಾ ತರದ ಕಾರ್ಯಕ್ರಮ ಈಗ ಈಗ ಈ ಭೂಕಂಪ ಆಗಿರ್ಬೋದು, ಪ್ರತಿಯೊಂದು ಇವಾಗ ಏನಾದ್ರು ಸಮಸ್ಯೆ ಆದಾಗ ಫಸ್ಟು ಅವರು ಹೋಗಿ ಅವ್ರನ್ನ ಕರ್ಕೊಂಬರೋದಾಗ್ಲಿ ಏನೇ ಆಗ್ಲಿ ವ್ಯವಸ್ಥೆ ಮಾಡೋಂಥವ್ರು ಅವರು. ಅದು ಅವರ ಸ್ವಂತ ದುಡ್ಡಿಂದ ನೀವು ಈಗಲೂ ನೋಡಿರ್ಬೋದು, ಮೊನ್ನೆ ಉಕ್ರೇನ್ ಪ್ರಾಬ್ಲಮ್ ಆದಾಗ ನೂರೆಂಬತ್ತು ಜನನ ಸಹ ಸ್ವಂತ ದುಡ್ಡಲ್ಲಿ ಹೋಗಿ ಕರ್ಕೊಂಡ್ ಬಂದಿರ. ಅಂತ ಒಬ್ಬ ಸಚಿವರ ಬಗ್ಗೆ ಮಾತಾಡಂತ ಇವ್ರು ಮುಟ್ಟಾಳ ಅಂತಾನೆ ಹೇಳ್ಬೋದು ಈ ಪ್ರತಾಪ್ ಸಿಂಹನ. ಯಾಕಂದ್ರೆ ಸರ್ ಈಗ ಅವ್ರ ಪಕ್ಷದಲ್ಲೂ ಸಹ ಏನು ಅಧಿಕಾರ ಇಲ್ಲ, ಅದಕ್ಕೆ ಅವಾಗ ಮಾನಸಿಕವಾಗಿ ಹುಚ್ಚು ಬಂದಂಗೆ ಆಡ್ತಿದ್ದಾರೆ. ಅಂತ ಒಬ್ಬ ಲೀಡರ್ನ ನಾವು ಹೇಳ್ಬೇಕಂದ್ರೆ ಬಿಜೆಪಿ ಇಟ್ಕೊಂಡಿದ್ರೆ ಅಂತ ಅವಮಾನ ಸರ್ ಅದು.
ಈಗ ದೇಣಿಗೆ ಏನಕ್ಕೆ?
ಹಾಸ್ಪಿಟಲ್ ಸೇರಿಸ್ಬೇಕಂದ್ರೆ ನಾವೇನ್ ಸರ್ ಇಂಟ್ಯಾಕ್ ಯೂತ್ ಇಂದ ಹೇಳಿದ್ವಿ, ಅವ್ರಿಗೆ ದೇಣಿಗೆ ತಗೊಳ್ತಾ ಇದೀವಿ ಸರ್. ಆಲ್ರೆಡಿ ಕೊಡಗು ಮತ್ತೆ ನಾವು ಮೈಸೂರಿಂದ ನಾಳೆಯಿಂದ ಶುರು ಪ್ರಾರಂಭ ಮಾಡ್ತೀವಿ ಸರ್.
ಅಂದ್ರೆ ಅವ್ರ ಚಿಕಿತ್ಸೆಗೋಸ್ಕರ ದೇಣಿಗೆ.
ಚಿಕಿತ್ಸೆ ಅವ್ರ ಚಿಕಿತ್ಸೆ ಬರ್ಸೋದಕ್ಕೆ ಸರ್. ಪಾಪ ಅವ್ರು ವಿ ಐ ಪಿ ಅಲ್ವಾ ಸರ್, ಅವರು ಮಾಜಿ ಸಂಸದವರು. ಪಾಪ ಅವ್ರಿಗೆ ನಮ್ಮ ಬಡ ಹಾಸ್ಪಿಟಲ್ ಆಗಲ್ಲ, ಅವ್ರಿಗೆ ಏನಿದ್ರು ಹೈಫೈ ಹಾಸ್ಪಿಟಲ್ ಬೇಕಲ್ಲ ಅವ್ರಿಗೆ ಟ್ರೀಟ್ಮೆಂಟ್ಗೆ. ಅದಕ್ಕೋಸ್ಕರ ಸರ್, ಅದಕ್ಕೋಸ್ಕರ ದೇಣಿಗೆ ಎತ್ತುತ್ತಾ ಸರ್ ಅವ್ರಿಗೆ ನಾವು. Thank you sir.
ಏನಿವತ್ತು ನಮ್ಮ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಯುತ ಖರ್ಗೆ ಸಾಹೇಬರು ಹುಟ್ಟುಹಬ್ಬವನ್ನ ಏನಿವತ್ತು ನಮ್ಮ ರಾಜ್ಯ ಉಪ ಉಪ- ಉಪಾಧ್ಯಕ್ಷರಾದಂಥ ಇಂಟಕ್ನ ಇಂಡಿಯನ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾದಂಥ ಶ್ರೀಯುತ ನಾಗರಾಜ್ ಅವರು ಅವರು ಇದು ಇದೊಂದೇ ಅಲ್ಲ, ಯಾವಾಗಲೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡೋ ಚಿಂತನೆಯಲ್ಲಿ ಒಂದು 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 ಕಾರಣಕ್ಕೋಸ್ಕರ ಕಾಯ್ತಾ ಇರ್ತಾರೆ ಅವರು. ಇದು ಇವತ್ತು ಖರ್ಗೆ ಸಾಹೇಬ್ರ ಹುಟ್ಟುಹಬ್ಬ ಆಗಿರ್ಬೋದು, ಇವ ಇನ್ನು ಹಿಂದೆ ಇನ್ನೊಬ್ರು ಹುಟ್ಟುಹಬ್ಬ ಆಗಿರ್ಬೋದು, ಮಕ್ಕಳಿಗೆ ಪುಸ್ತಕಗಳನ್ನ ಕೊಡೋದಾಗಿರ್ಬೋದು, ಕಿಟ್ಗಳನ್ನ ಕೊಡೋದಾಗಿರ್ಬೋದು, ಈ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳ ಮಾತ್ರ ಇದೊಂದು ಖರ್ಗೆ ಸಾಹೇಬ್ರು ಹುಟ್ಟುಹಬ್ಬ ಇದೊಂದು ನೆಪ ಮಾತ್ರ. ಇವತ್ತು ಪುಣ್ಯಾತ್ಮರ ಹೆಸರಿನಲ್ಲಿ ಇವತ್ತು ಇವತ್ತು ಚಲಮಾಂಬ ಆಸ್ಪತ್ರೆ ಎದುರು ಏನಿದೆ, ಇವತ್ತು ಇಲ್ಲಿ ಒಂದು ಇಲ್ಲಿ ಇರ್ತಕ್ಕಂಥ ಬಡವರಿಗೆ, ಇಲ್ಲಿ ಒ- ಸೇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಇಲ್ಲಿ ಆ, ಒಂದು ಪ್ರ ಇದನ್ನ ವಿತರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಅವರ ಆಸೆ ಮನದಾಸೆಯನ್ನು ವ್ಯಕ್ತಪಡಿಸಿ ಇವತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಭಗವಂತ ಒಂದು ದೀರ್ಘಾಯುಷ್ಯವನ್ನು ಕೊಡ್ಲಿ, ಅವ್ರು ಕೊಡ್ತಕ್ಕಂಥ ಕೈಗೆ ಇನ್ನೂ ಬಲ ಶಕ್ತಿಯನ್ನು ತುಂಬತಕ್ಕಂಥ ದೇವರು ಶಕ್ತಿಯನ್ನು ತುಂಬಲಿ. ಜೊತೆಗೆ ನಮ್ಮ ಖರ್ಗೆ ಸಾಹೇಬ್ರಿಗೂ ಕೂಡ ದೀರ್ಘ ಆಯುಷ್ಯವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಾ, ಎಲ್ರಿಗೂ ಇವತ್ತು ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮ ನಾಗರಾಜ್ ಅವ್ರಿಗಾಗಿರ್ಬೋದು, ಎಲ್ರಿಗೂ ಶು ಕೂಡ ಒಳ್ಳೆಯದನ್ನು ಹಾರೈಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಆಗಮಿಸಿದರೆ ತಮಗೂ ಕೂಡ ನಮ್ಗೆ ಸದಾ ಬೆಂಬಲವಾಗಿ ನಿಂತಿರ್ತಕ್ಕಂಥ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಕೈ ಮುಗಿದು ಪ್ರಾರ್ಥಿಸಿ ಇವತ್ತಿಗೆ ಎಲ್ಲರಿಗೂ ಸಹಕಾರ ನೀಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಅಧಿಕಾರ ಸಿಗ್ಲಿ ಅಂತಾನೆ.
ಹಾ, ಉನ್ನತವಾದ ಅಧಿಕಾರ ಎಲ್ರಿಗೂ ಸಿಗ್ಬೇಕು ಸರ್, ಖಂಡಿತ. ಯಾರು ಸಮಾಜ ಮುಖ್ಯವಾಗಿ ಯಾರು ನೆಲಗಟ್ಟಿನಲ್ಲಿ ಆಲೋಚನೆ ಮಾಡ್ತಾರೆ ಅವ್ರು ಕೂಡ ಅಶಕ್ತರ ಪರವಾಗಿ ಯಾರು ಹೋರಾಟ ಮಾಡಕ್ ನಿಂತ್ಕೋತಾರೆ, ಧ್ವನಿ ಇಲ್ಲದವ್ರ ಪರವಾಗಿ ಧ್ವನಿಯಾಗಿ ಯಾರು ನಿಂತ್ಕೊಳಕ್ ಹೋರಾಟ ಮಾಡ್ತಾರೆ, ಅವ್ರಿಗೆಲ್ರಿಗೂ ಅಧಿಕಾರ ಯಾರೇ ಆದ್ರೂ ಕೂಡ ಸಿಗ್ಲಿ ಅಂತಕ್ಕಂಥದ್ದು ನಮ್ಮ ಆಶಯ ಅಷ್ಟೇ.
Thank you sir.
ಅಖಿಲ ಕರ್ನಾಟಕ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದ ವತಿಯಿಂದ ಹಾಗೂ ಸಿ ನರೇಂದ್ರಣ್ಣ ಅಭಿಮಾನಿಗಳ ಸಂಘದ ವತಿಯಿಂದ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಏನು ನಮ್ಮ ರಾಷ್ಟ್ರ ನಾಯಕರಾದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಎ I C C ಅಧ್ಯಕ್ಷರು ಹಾಗೂ ಹತ್ತು ಬಾರಿ ಸತತವಾಗಿ ಶಾಸಕರಾಗಿ, ಮೂರು ಬಾರಿ ಸಂಸದರಾಗಿ, ವಿಧಾನಸಭೆ, ಲೋಕಸಭೆ, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿ, K K P C ಸಿಯ ಮಾಜಿ ಅಧ್ಯಕ್ಷರಾಗಿ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅತ್ಯುನ್ನತ ಹುದ್ದೆಯಾದ ಎ I C C ಅಧ್ಯಕ್ಷರಾಗಿ ಇವತ್ತು ಕಾರ್ಯನಿರ್ವಹಿಸ್ತಿದ್ದಾರೆ. ಇದು ಈ ದೇಶಕ್ಕೆ ಮತ್ತು ನಮ್ಮ ಒಂದು ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡುವ ಒಂದು ವಿಷಯವಾಗಿದೆ. ಜೊತೆಗೆ ನಮ್ಮೆಲ್ಲರ ಇಲ್ಲಿ ಮೈ ಹಳೆ ಮೈಸೂರು ಭಾಗದಲ್ಲಿ ನಮ್ಮೆಲ್ಲರ ನಾಯಕರಾದ ಸಿ ನರೇಂದ್ರಣ್ಣನವರು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಯುವ ಮುಖಂಡರಾದ ನರೇಂದ್ರಣ್ಣನವರ ನೇತೃತ್ವದಲ್ಲಿ ಇವತ್ತು ನಮ್ಮ ಸ್ನೇಹಿತರಾದ Nagaraju I N T U C ಯುನ youth vice president ಆದ ನಮ್ಮ ನಾಗರಾಜ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಎಂಬತ್ಮೂರನೇ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ನಮ್ಮ ಇಲ್ಲಿ ಚೆಲುವಾಂಬ ಆಸ್ಪತ್ರೆ ಎದುರು ಸಮಾಜ ಸಮಾಜಮುಖಿ ಒಂದು ಕಾರ್ಯಕ್ರಮವನ್ನು ರೂಪಿಸಿರೋದಕ್ಕೆ ನಾವು ತುಂಬ ತುಂಬ ಖುಷಿಯಾಗ್ತಿದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಏನೋ ಒಂದು ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಾರೆ. ಈ ಒಂದು ಕಾರ್ಯಗಳು ನಮ್ಮ ಮುಂದಿನ ನಡೆಗಳಿಗೆ ಒಂದು ಸ್ಫೂರ್ತಿದಾಯಕವಾಗಿ ನಾ ಮುಂದೆ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕಿನಲ್ಲಿ ನಮಗೆ ಒಳ್ಳೆಯದು ಅಂತ ಅನಿಸುತ್ತೆ. ನಮ್ಮ ಜೊತೆಗೆ ಇನ್ನೂ ಒಂದಷ್ಟು ಜನ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಇದು ಚೆನ್ನಾಗಾಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನಾವಿವತ್ತು ಈ ಜೇ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಈ ಮೂಲಕ ನಾವು ನಿಮ್ಮ ಮಾಧ್ಯಮದವರ ಮುಖಾಂತರ.